ಆರಾಮದಿರೇನ್ಪಾ? ಹಾ, ಈಗ ಕಳ್ಸಿದ್ರು ನೋಡು, ಅವ್ರದೆಲ್ಲ ತಿಂಡಿ ಮುಗಿದ್ಮೇಲೆ ನಿಂದೇನು ತಿಂಡಿ ಅಂತೇಳಿ ಈಗ ಕಳ್ಸಿದ್ರು ನಂದು. ಹಿಂಗಾಗೈತಿ ಎಲ್ಲ ಕಡೆ ಲಾಸ್ಟಿಗೆ ಬರೋದಾಗೈತಿ ನಾನು ಹಣೆ ಬರ.
Enjoy, congratulation brother.
Thank you brother, thank you brother.
ಚಾಲಿ ಚಾಲಿ.
ಶುರು ಮಾಡಮ್ರೆ, ಟೀ ಟಿಸಕ್ಕಂದು ಪಿಂಗಿ ಪಿರ್ ಅನ್ಸೇ ಬಿಡಮ್ಮ. ಅಪ್ಪ ಪಿ ಏ ನಿಮ್ಮವ್ವೇ, ಭೂಮ್ಯಾಗ ಬೆಳೆ ಐತಿ, ಗನ್ನಾಗ ಬುಲೆಟ್ ಐತಿ, ರಾಜಾಪುರ ಮಣ್ಣಾಗ ಒಂದ ಗತ್ತೈತಿ. ಆದ್ರ ನನ್ನ ಟೈಮ ಸುಮಾರು ಐತಿ. ನಾ ಟೇಷನಿಗೆ ಬಂದೀನಿ, ಎದಕ್ ಬಂದೀನಿ ಅದ ಗೊತ್ತಾಗವಲ್ಲ ಐತಿ. ಎಲ್ಲದ ನೀವು ಪೊಲೀಸ? ಹಚ್ಚ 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 ಹಚ್ಚ.
ಯಾವೂರಪ್ಪಿ?
ಇಲ್ಲೇ ಗೋಕಾಕ.
ಮುಚ್ಕೊಂಡಿರ್ಬೇಕು. ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾರ ನಾಲ್ಕನೇ ಸಿಂಹ ನ್ಯಾಯಿ.
ಸಗಣಿ
ತಗದು ಬೂಟ್ ಬೂಟ್ ಅಲ್ಲಿ ಮಗನೇ, ಅದು ಸಗಣಿ ಅಲ್ಲ ಕಣ, ಎಸ್ ಡಾಟ್ ಅಗ್ನಿ.
ದಾಟ್ ಕಾಣವಲ್ದು.
ಆ ಹಿಂಗೆ ಜನಗಳ ಮಧ್ಯದಲ್ಲಿ ಹಿಂಗ್ ಬಂದಲ್ಲ,
ಮೆಟ್ ಮೆಟ್ಲೆ ಹೊಡೆದು ಉದುರಿಸ್ಬಿಟ್ರೆ.
ಬೂಟ್ ಬೂಟಲ್ಲಿ ಹೋಯ್ತು ಮಗನೇ. ತಪ್ಪು ಕಾಳಕ್ ಬಂದ್ರು ಹಂಗೆ ಉದುರೋಯ್ತು ಅಂತ ಹೇಳ್ದೆ.
ನಾನು ನೋಡ್ದೆ ಅಲ್ಲ ಹೊಡೆದಿದ್ದ.
ಏಯ್, ಇಷ್ಟೊಂದು ಮಾತಾಡ್ತಾ ಇದೆಯಲ್ಲ ಕೌಂಡ್ರೆ ಅವನೇ. ಆ ಯಾರ ನೀನು?
ನಾನು ಯಾರ?
ಆ
I am
ಏನು ಅಯ್ಯಮ್ ಏನು ಕೋತ್ನ
ವಿಲನ್ ಅನ್ನವಿದ್ದೆ ಮ್ಯೂಸಿಕ.
ಓ ಭ್ರಮೆ ಬಿಟ್ಬಿಡ್ತೀವ, ಗುಂಬಿಡ್ತೀವಿ. ಅಯ್ಯ ಹಾಳಾಗೋಗ್ಲಿ. ಏನ ಏನ ಕೇಸ್ ಏನೋ ನಿಂದು?
ಸರ್ ಸರ್ ನೀವು ವಿಚಾರ ಮಾಡಿ ಸರ್.
ಹಾ,
ಹಾ, ನಾ ಸಮಾಜ ಸೇವೆ ಮಾಡ್ತೀನಿ, ನನ್ನ ಮ್ಯಾಗ ಅಪವಾದಗಳು ಬರ್ತಾವಂದ್ರೆ ಹೆಂಗ್ರಿ ಇದು?
ನೀನ್ ಸಮಾಜ ಸೇವೆ ಮಾಡ, ಮಕ ನೋಡಿದ್ರೆ ಒಳ್ಳೆ ಕಳ್ಳ ಇದ್ದಂಗಿದೆ, ನೀನೇನೋ ಸಮಾಜ ಸೇವೆ ಮಾಡ್ತೀಯ?
ಹ್ಞೂ ರೀ. ಈಗ ನಿಮ್ಮ ಅಕ್ಕ ನೋಡಿದ್ರು ನನಗೆ ಏನೇನು ಅನ್ಸುತ್ತೆ, ನನಗೆ ಅನ್ನಕ್ಕಾಗುತ್ತಾ?
ಹೆಂಗ್ ಹೇಳ್ತೀಯ? ನನ್ನ ಮಗನ ಇನ್ಸ್ಪೆಕ್ಟರ್.
ಹಾ, ಅದಕ್ಕೆ ಮರ್ಯಾದೆ ಅಲ್ಲ.
ಹಾ, ಏನ್ ಕೇಸ್ ಏನ್ ನಿಂದು? ಹಾ
ಇಂಥ ಟೈಮ್ನಾಗ ಚಳಿ ಬಿಡಾಕತ್ತಿತ್ತು ಹೌದಿಲ್ರಿ?
ಹೌದು ಹೌದು.
ಬೆಂಕಿ ಕಾಸ್ಕೊಂಡಿತ್ತಪ್ಪ
ಏ ಎಷ್ಟು ಜನ ಬೆಂಕಿ ಕಾಯಿಸ್ಕೊತಾರೆ, ಅದಕ್ಕೆ ಯಾವನ್ರಿ ಕರ್ಕ ಬಂದಿತ್ತು? ರೇ ಬೆಂಕಿ ಕಾಯಿಸ್ಕೊಳ್ಳೋದು ತಪ್ಪೇ ಅಲ್ಲ ಕಣ. ಎಲ್ಲಿ ಕಾಯಿಸ್ಕೊಂಡೆ?
ಪೆಟ್ರೋಲ್ ಬಂಕ್ನಾಗ.
ಪೆಟ್ರೋಲ್ ಬಂಕಲ್ಲಿ ಯಾವನ ಕಾಯಿಸ್ಕೊತಾರೆ? 40 ಜನ 50 ಜನ ಸತ್ತೋಯ್ತಾರೆ ಕಣ.
ಹೌದಾ?
ಹಾ ಸರ್, ಇನ್ನೇನ್ ಕೇಸ್ ನಿಂದು?
ಅದು ವಿಚಾರ ಮಾಡಿ ಸರ್.
ಹಾ ಹಾ ಹಾ.
ಒಂದು ಕೂಸ್ನ ಅಂದ್ರೆ ಪಾಪುನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ಬಿಡೋದು, ಡ್ರಾಪ್ ಮಾಡೋದು ತಪ್ಪ?
ಏ ಸಮಾಜ ಸೇವೆ ಕಣ. ಒಂದ್ ಮಗು ಒಂದ್ ಸ್ಕೂಲಿಂದ ಈ ಕಡೆಗೆ ಹೋಗ್ತಾ ಇರುತ್ತೆ, ಅದನ್ನ ಕರ್ಕೊಂಡು ಹೋಗ್ಬಿಡೋದು ಸಮಾಜ ಸೇವೆ. ಅದಕ್ಕೆ ಕರ್ಕೊಂಡ್ ಬಂದ್ರೆ ನಿನ್ನ ಹೆಂಗ್ ಕರ್ಕೊ ಹೋಯ್ತಾ ಇದೆ?
ಹ್ಞೂ, ಅದು ಕೈ ಕಾಲು ಕಟ್ಟಿ ಬಾಯಾಗ ಬಟ್ಟಿ ತುರುಕಿ
ಅದ್ ಕಿಡ್ನಾಪ್ ಅಲ್ವೇನೋ?
ನಿಮ್ಮ ಕಡೆ ಕಿಡ್ನಾಪ್ ಅಂತಾರ, ನಮ್ಮ ಕಡೆ ಸಮಾಜ ಸೇವೆ ಅಂತಾರೆ.
ಹಾ,
ಹ್ಞೂ, ಆ ಸೇವೆ ಮಾಡಿ 20 ಲಕ್ಷ 30 ಲಕ್ಷ ಇಸ್ಕೊಂತೀನಿ ನಾನು.
ಕಿತ್ತೋದ ಥೂ ಲೋಪರ್ ನನ್ನ ಮಗನೇ. ಬರಲಿ, ಇನ್ನೇನೋ ಕೇಸ್ ನಿಂದು?
ಮತ್ತೇನಿಲ್ಲ.
ಮತ್ತೇನಿಲ್ಲ?
ಹ್ಞೂ ಹ್ಞೂ
ಮತ್ ಸಾಲ ತಗೊಂಡಿದೀಯಂತಲ್ಲ ಎಲ್ಲ?
ಏ ಸಾಲ ತೊಗೊಂಡು ತೀರ್ಸಕ್ಕಾಗಲ್ಲ ಬಿಡ್ರಿ
ಐ ಹಾಳಾಗೋಗ್ಲಿ, ಈ ತರ ಕಳ್ತನ ಮಾಡೋ ಬದಲು ಎಲ್ಲಾದ್ರೂ ಕೆಲಸ ಹುಡ್ಕೋ.
ಸರ್.
ಹಾ, ಕೆಲಸ ಹುಡ್ಕೋ.
ಏನ್ ಮಾಡಿ ಸರ್?
ಲೇ ಅಪ್ಪಿ, ಏ ಏನು,
ಏ ಒಂದು ನಿಮಿಷ ತಡಿಯ.
ಏ ಏನ್ ಹುಡುಕ್ತಾ ಇದೀಯಾ?
ಅಂದ್ರಲ್ಲ ಕೆಲಸ ಹುಡುಕೊಂತ.
ಅದೇ ನಿನ್ನ ಹೆಂಡತಿ ಕಾಲ್ಚೇನ ಅಲ್ಲಿ ಬಿದ್ದೋಗೈತೆ, ಹುಡುಕ ಅಂತ ಹೇಳಕ್ಕೆ. ಲೋಪರ್ ಅನ್ಎಜುಕೇಟೆಡ್ ಬ್ರೂಟ್ಸ್.
ಓ ಬೈಬೇಡ್ರಿ.
ಹಾ, ಯಾಕೆ ಅನ್ಎಜುಕೇಟೆಡ್ ಕಣ ನೀನು?
ಅಯ್ಯೋ ನನಗೆ ಯಾಕೆ ಬೈತೀರಿ? ಅನ್ಎಜುಕೇಟೆಡ್ ಅಕ್ಕ, ಕೋರ್ಸ್ ಮಾಡಿ ನಾನು.
ಕೋರ್ಸ್ ಮಾಡಿದ್ಯಾ?
ಹ್ಮ್,
ಏ ಕಳ್ಳಾದ್ರೂ ಒಳ್ಳೆ ಕೋರ್ಸ್ ಮಾಡಿರ್ತಾನೆ. ಯಾವ ಕೋರ್ಸು?
ಹೂಕೋಸು.
ಹೂ ಕೋರ್ಸ್, ಹೂ ಕೋರ್ಸು, ಅಪ್ ಕೋರ್ಸ್ ಅಲ್ಲ ಕಣ, ಬೇವರ್ಸಿ ನನ್ ಮಗನೇ. ಜಾಬ್ ಗಿಬ್ ಮಾಡಿ ಎಲ್ಲಾರು.
ಅಯ್ಯ ಜಾಬ್ ಮಾಡಿದೆ ಸರ್.
ಯಾವ ಜಾಬು?
ಹಾ, ಪಂಜಾಬ್.
ಯಾವ ಜಾಬು? ಈ ತರ ಕಳ್ತನ ಮಾಡ್ಕೊಂಡು ಸಾಯಕ್ಕೆ ಆ ಸಾಯ ಬದಲು ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗೋ, ಹಾಳಾಗೋಗ್ಲಿ ಬಿಡು. ಯಾಕೋ ಈ ಪೊಲೀಸ್ ಕೆಲ್ಸನೇ ಬೇಜಾರಾಗ್ಬಿಟ್ಟಿದೆ.
ಹೌದಾ?
ಹಾ, ಯಾಕೆ
ಒಂದು ಕೆಲಸ ಮಾಡ್ರಿ, ಗೌಂಡಿ ಕೆಲ್ಸಕ್ಕೆ ಬಂದ್ಬಿಡ್ರಿ.
ಗೌಂಡಿ ಕೆಲ್ಸಕ್ಕೆ ಯಾಕೋ ಬರ್ಲಿ
ಅಯ್ಯೋ ಏನ್ ಗೌಂಡಿ ಕೆಲಸ ಅಂತಂದ್ರೆ ಕೇವಲ ಮಾತಾಡಕ್ ಹೋಗ್ಬೇಡ್ರಿ.
ಮತ್ತೆ?
ಪಿಕಪ್ ಡ್ರಾಪ್ ಅವ್ರದೇ ಇರ್ತೈತಿ.
ಹಾ ಹಾ ಹಾ,
ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟ, ರಾತ್ರಿ 2 ಮಿರ್ಚಿ 1 ಮೆಣಸಿನ್ಕಾಯಿ.
ಅದು ಬೇವರ್ಸಿ ದುಡ್ಡು ಮಾಡಕ್ಕೆ ಏನಾದ್ರೂ ಐಡಿಯಾ ಹೇಳು ಅಂದಿತ್ತು.
ಇದು ಆ್ಯಕ್ಚುಲಿ ಬೇಕಾಗಿರೋದು ಬ್ರದರ್.
ಹ್ಞೂ ಹೇಳು.
ಅದು ಈ ಸುಸ್ಮಿತಾ ಅಂತ ಒಂದು ಹುಡುಗಿ ಅದಾಳ ಕೇಳಿ, ಆ ಜಗ್ಗಪ್ಪನ ಕಟ್ಕೊಂಡು ಭಾಳ ಉರಿಯಾಕ ಅಲ್ಲ, ಜಗ್ಗಪ್ಪನ ಮದುವೆಗೆ ಉದ್ಧಾರ ಆದ್ಲು ಒಂದೇ.
ಹಾಂ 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 ಹಾಂ,
ಸಿಕ್ಕಾಪಟ್ಟಿ ಇವೆಂಟ್ ಮಾಡಿ ಸಿಕ್ಕಾಪಟ್ಟಿ ರೊಕ್ಕ ಗಳಿಸ್ಯಾಳ್ರಿ.
ಹೌದು.
ಹ್ಞೂ, ಎಲ್ಲಿಟ್ಟಾಳ ಅದನ್ನ ಕೇಳ್ಬಿಟ್ವಿ ಅಂತಂದ್ರೆ ಇಬ್ಬರು ದುಡಿಯೋದೇ ಬೇಡ.
ಹಾಂ, ಏ ನಂಬರ್ ಹೇಳು, ನಂಬರ್ ಹೇಳು.
ಬರ್ಕೋರಿ, 9845 9845 9845.
ಹಾಂ, I 45 45. ಏ 11 ನಂಬರ್ ಆಯ್ತು ಕಣ. 45 45 ಎಷ್ಟು 45?
ನಾನು ನಂಬರ್ ನೆನಪು ಮಾಡ್ಕೊಳತ್ತಿದ್, ನೀವು ಹೊಳ ಮುಳ ಅದನ್ನ ಹೊಡೆದೇನು?
ಕರೆಕ್ಟಾಗಿ ಹೇಳಿ ನಂಬರು.
9845.
ಹಾ,
ನಿಮ್ಮವ್ ನಿನಗೆ ಎಷ್ಟು ಬರ್ತಾವ? 0.
ಹಲೋ, ಏನ?
ಹಾಂ ಹಾಂ, ಏನಂತೆ?
ಹೌದಾ? ಓ ಶಿಟ್, ಕರೆನ್ಸಿ ಇಲ್ವಂತೆ.
ಐಫೋನ್ ಐತಿ ಇದ್ರಾಗ ಹಚ್ಚು.
ಹಾ,
ಅಯ್ಯೋ ಕಾಂಜಿ ಪಿಂಜಿ ಅಮ್ಮ, 12 ಅಲ್ಲಮ್ಮ, 15 Pro Max, ಇಷ್ಟು ದೊಡ್ಡ ಸ್ಕ್ರೀನು.
ಹೌದಾ? ಹೌದಾ?
ಹ್ಮ್,
ಏನ್ ಚೆನ್ನಾಗಿಲ್ಲಪ್ಪ ಇದು. ನಮ್ಮ ಮಗನೇ.
ಇಡೀ ಒಂದು ಸೀಸನ್ ಇವೆಂಟಿನ ರೊಕ್ಕಪ್ಪ ಅದು.
ಹಲೋ ಹಲೋ,
ಹಲೋ ಸರ,
ಏ ಸುಸ್ಮಿತೆ ಏನ್ರಿ?
ಇಲ್ಲ ರಾಜಾಪುರದಾಗ ಆನೆ ಬಂದ್ಬಿಟ್ಟೈತ್ರಿ.
ಆನೆ ಬಂದ್ಬಿಟ್ಟು ಎಲ್ರಿ?
ಇಲ್ಲ ಮಂದಿ ಜಾತ್ರೆದಾಗೆಲ್ಲ ತೊಂದ್ರೆ ಕೊಡ್ತೈತ್ರಿ.
ಏ ಎಲ್ಲಿ ಎಲ್ಲಿ?
ಈ ದೇವಸ್ಥಾನದ ಗಂಟೆ ಬಡಿತೈತ್ರಿ.
ಎಲ್ಲಿ
ಓ ಎಲ್ಲಮ್ಮ?
ಅಯ್ಯೋ ಕಬ್ಬನ್ ಗದ್ದೆ ನುಗ್ಬಿಡ್ತ್ರಿ.
ಏ ಎಲ್ಲಿ ಎಲ್ಲಿ?
ಅಯ್ಯೋ ಮಂದಿ ಮ್ಯಾಗೆಲ್ಲ ಓಡಾಡ್ತೈತ್ರಿ.
ಏ ಅಡ್ರೆಸ್ ಹೇಳಿ ಎಲ್ಲಿ?
ನಮ್ಮನೆ ಟಿವಿದಾಗ.
ಹಟ್ಟಿ ಇದು ಆಕ್ಚುಲಿ ಚೆನ್ನಾಗಿರೋದು.
ಅಪ್ಪಿ, ಇಲ್ಲಿ ಸ್ಟೇಷನ್ಗೆ ಬರ್ಬೇಕು, ಇಲ್ಲಾಂದ್ರೆ ಬೂಟು.
ಬರ್ತೇನ್ರ.
ಓರ್ಲಿ ಓರ್ಲಿ, ಅಲ್ಲಿ ಕರ್ಕೋಲಿ. ಏಯ್
ನೀನಂತೂ ಮಾಡಲ್ಲ.
ಯಾರ್ಲೇ ಚಂದಾಳ ಬಂದಾಳ?
ಏನ ಏನ್ ಮಾಡಲ್ಲ?
ಏಯ್ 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 ಮೆಲ್ಲಿಗೆ.
ಪ್ರೀತಿ ಪ್ರೀತಿ
ಏ ನಿಮ್ಮವ್ರು ಏನ್ ನಿಮ್ಮವ್ರು ಏನ್ ಪಾಕಿಸ್ತಾನದಲ್ಲಿ ಇದೆಯಾ?
ಹಾ ಬೊಗಳ ಸಾಯ.
ನಾವೆಲ್ಲಿ ಇಂಡಿಯಾದಲ್ಲಿ ನೋಡಿ ಕಿರ್ಚಾಡ್ತಿರಲ್ರಿ.
ಗ್ವಾಡಿತ್ತು ಒಂದು ನಡ್ಬರ್ಕ್ ಹಿಂಗ್.
ಏ ಥೂ, ಏ ನೀನೇ ನಮ್ಮ ಸುಸ್ಮಿತಾ?
ಹೆಂಗ್ ಕಾಣತ್ತೇನ ಮತ್ತ ಆಕಿನ?
ಹಂಗೆ ಕಾಣಕತ್ತೀಯ? ಏಯ್ ಅವಳಿಗೊಂದು ಚೇರ್ ಹಾಕೋ.
ಹಾ
ಬ್ಯಾಡ್ರಿ ಬ್ಯಾಡ್ರಿ, ಇರ್ಲಿ ಒಂದ್ ಹಾಕ್ರಿ.
ಏ ಬೇಡವಂತೆ ಬಿಡ. ಅಪ್ಪಿ ಮೊದ್ಲೇ ತಿಕ್ಕಲ್ ನನ್ ಮಗ, ಕಚಡ ಕಂತ್ರಿ ಕಜ್ಜಿ ನಾಯಿ ನನ್ ಮಗ ನಾನು.
ರಾಜಾಪುರ ತುಂಬ ಹಂಗ ಹೇಳ್ತಾರ, ಬ್ಯಾಸರಾಗಲ್ಲ ನಿಮಗ?
ತಗದು ಹೊಡ್ದ.
ಅಯ್ಯವ್ವ
ಏ ಒಂದ್ ಚೇರ್ ತಗೋ ಬರ ಬರ ಮೇಲೆ ಕುತ್ಕ ಹೇಳು. ಏ ಇದಕ್ಕಮ್ಮ, ಏ ಕೂತ್ಕೊಂಡ್ ಹೇಳು.
ಹೇಳಂದ್ರಲ್ಲ,
ಹಾ
ನಾನ್ ಮೊದ್ಲೇ ಸರಿ ಇಲ್ಲ ಮನ್ಸ.
ಗೊತ್ತಿಲ್ಲ ನಿನ್ ಬಗ್ಗೆ.
ಇದಕ್ಕಮ್ಮ
ಕುಂತೇಳಂದ್ರಲ್ಲ.
ಏನ್ ಕೂತ್ಕೊಂಡ್ ಹೇಳು ಅಂದ್ರೆ ಹಿಂಗ್ ಕೂತ್ಕೊಂಡ್ ಎದ್ದು ಬಿಡೋದಲ್ಲ, ಕೂತ್ಕೊಂಡು ನಾ ಕೇಳಿದ್ನ ಪಟಾಪಟ್ ಹೇಳು ಅಂತ.
ಆತ್ ಆಯ್ತ್ ಆಯ್ತು,
ಇದೇನೋ ಬೇಜಾನ್ ದುಡ್ಡು ಮಾಡಿದ್ಯಂತಲ್ಲ,
ಪಟಾಪಟ್
ಬಟ್
ಪಟಾಪಟ್ ಅಂತ ಅಂದ್ಬಿಡೋದಲ್ಲ. ನಾನು ಕೇಳಿದ್ನ ಪಿನ್ ಟು ಪಿನ್ ಹೇಳು.
ಆತ್ರಿ.
ದುಡ್ಡು ಎಲ್ಲಿಟ್ಟಿದ್ಯಾ?
ಪಿನ್ನ ಒಂದ್ ನಿಮಿಷ ತಡ್ರಿ ಯವ್ವ, ಇಲ್ಲೊಂದ್ ಪಿನ್ ಐತಿ ನೋಡ್ರಿ.
ಹಾ ಹಾ ಏಯ್ ಕುಳ್ಳಿ ಪಿನ್ನು ಅಂತಂದ್ರೆ ನಿನ್ ಸೆರಗ್ ಪಿನ್ ಅಲ್ಲ ಕಣ ಮುಂಡಿದೆ. You know very well English.
ಏ I know you shut up and tell nonsense.
ಏ shut up and corporation cutting shop. ಕೂತ್ಕೋ, ಹೇಳು ದುಡ್ಡು ಎಲ್ಲಿಟ್ಟಿದ್ಯಾ ಅಂತ. ಇಲ್ಲ ಅಂದ್ರೆ ಗೊತ್ತಲ್ಲ, ಈವೆಂಟ್ ಕಾಸು ಕೊಡಕ್ಕಿಲ್ಲ ಹೇಳ್ತಾ ಇದ್ದೀನಿ.
ಹಾ ಹೇಳ್ತೀನಿ ರೀ.
ಹಾ ಹೇಳು.
ಏನತ್ ಗೊತ್ತಾ, ಅವತ್ತು ಮುಂಜಾನೆ 5 ಗಂಟೆ ರೀ, ಕೋಳಿ ಕೊಕ್ಕ.
ಹಾ ಕೋಳಿ ಕೊಕ್ಕ ಅಂದೆ ನಿಮ್ಮ ನಮ್ಮ ಮನೆ ತವೇನು ಬಾಬಾ ಅನ್ಕೊಡುತ್ತಾ?
ಇಲ್ಲ ನಮ್ಮ ಕಡೆ
ಏಯ್ ಹೇಳು.
ನಂದಂದ್ರೆ ಹಿಡಿಸಲ್ ನೋಡಿ ನಿನಗೆ.
ನಿನಗೆ ಆಗ ನಿನ್ ಮುಖ ಕಂಡ್ರಾಗಲ್ಲ ನನಗೆ. ಹೇಳು.
ಅವತ್ತು ಮುಂಜಾನೆ 5 ಗಂಟೆ ರೀ.
ಏ ಕಪ್ರಿ, ಮುಂಜಾನೆ ಆಯ್ತು, ಮುಂದಕ್ಕೆ ಹೇಳು, ಮುಂದಕ್ಕೆ.
ಹ್ಞೂ
ಹಂಗ ಹೇಳಕ್ ಆಗಲ್ರಿ, ನನಗೊಂದ್ ರೋಗ ಐತೆ.
ಯಾಕ್ರಿ? ಅಯ್ಯೋ ಈ ಚಿಕ್ಕ ವಯಸ್ಸಿಗೆ
ಏನಾರು ಮಾತಾಡ್ಬೇಕಾದ್ರ ನಡುಕ್ ಮಾತಾಡಿದ್ರ ಫಸ್ಟ್ ಇಂದ ಮಾತಾಡ್ತೀನ್ರಿ.
ಏನೋ ಏನಾದ್ರೂ ಮಾತಾಡ್ಬೇಕಾದ್ರೆ ಫಸ್ಟಿನೇ ಹೇಳ್ಬಿಡ್ತೀಯ.
ಫಸ್ಟ್
ಏಯ್ ಏಯ್ ಮಾತಾಡ್ಬೇಡ ಕಣ. ಏಯ್ ನೀನಂತೂ ಮಾತಾಡ್ಲೇ ಬೇಡ, ಅವಳಿಗೆ ಒಂದು ರೋಗ ಇದೆಯಂತೆ.
ಹಾಂ ಏನು?
ಅವಳು ಏನಾರು ಹೇಳ್ಬೇಕಾದ್ರೆ ಮಧ್ಯೆ ಮಾತಾಡ್ಬಿಟ್ರೆ ಫಸ್ಟಿಂದ ಹೇಳ್ಕೊಂಡ ಹ್ಞೂ ಹೇಳು, ಮಾತಾಡ್ಬೇಡ ಮಾತಾಡ್ಬೇಡ.
ಓ ಹಿಂಗ ಮಾತಾಡ್ಬೇಡ, ಮಾತಾಡ್ಬೇಡ.
ಯಾರು ಮಾತಾಡ?
ಯಾರೂ ಮಾತಾಡಂಗಿಲ್ಲ ಹೇಳಾಕತ್ತೀನಿ, ಯಾರೂ ಮಾತಾಡಂಗಿಲ್ಲ. ಮಾತಾಡಿದ್ರೆ ನನ್ನ ಮೆಟ್ಟು ತೊಗೊಂಡು ನಾನು ಹೊಡ್ಕೊಂಡ್ಬಿಡ್ತೀನಿ. ಯಾವ
ಎಲ್ಲ ಸೈಲೆಂಟ್ ಆಗೋರು, ನೀನ್ ಮಾತಾಡ್ಬೇಡ ಕಣಲೆ.
ನಂದ ಸೌಂಡ್ ಏನದು?
ಹಾ
ಹೌಜ ಸ್ಪೀಕರ್.
ಯಾರು ಮಾತಾಡಲ್ಲ.
ಅವತ್ತು ಮುಂಜಾನೆ 5 ಗಂಟೆ ಕೋಳಿ ಕೊಕ್ಕ ಕಾ ಅಂತ ಕೂಗ್ತಿತ್ತ. ಕಣ್ಣು ಬಿಟ್ಕೊಂಡು ನೋಡ್ತೇನೆ, ನನ್ನ ಗಂಡ ರೇಷ್ಮೆ ಪಂಚೆ ರೇಷ್ಮೆ ಸಲ್ಯ ಹಾಕೊಂಡ ಬಂದಿದ್ದ. ಆಹಾ ಅಂತ ಅನ್ಕೊಂಡ ಫೂ.